ನಮ್ಮೆಲ್ಲರ ಅತಿ ಸ್ನೇಹಿ ಬಾಪ್ದಾದರವರ ಹೃದಯದಲ್ಲಿ ರಾಜ್ಯ ಮಾಡುವಂತಹ, ತನ್ನ ಜೀವನದ ಕರ್ತವ್ಯಗಳ ಮೂಲಕ ಗುಣದಾನ ಮಾಡುವಂತಹ, ಸದಾ ವಿದೇಹಿ ಸ್ಥಿತಿಯಲ್ಲಿದ್ದು ನಿಮಿತ್ತರಾಗಿ ಯಜ್ಞ ರಕ್ಷಕ ಆಗುವ ಮತ್ತು ಮಾಡಿಸುವಂತಹ ದಾದಿ ಜಾನಕಿಜಿಯವರದ್ದು ಇಂದು ಪುಣ್ಯಸ್ಮೃತಿ ದಿನವಾಗಿದೆ. ಅವರು 27ನೇ ಮಾರ್ಚ್ 2020ರಂದು ಅವ್ಯಕ್ತ ವತನವಾಸಿಯಾದರು. ಅವರ ಮೂಲಕ ಸಿಕ್ಕಿರುವ ಅಮೂಲ್ಯ ಶಿಕ್ಷಣಗಳು ನಮ್ಮೆಲ್ಲರ ಕಿವಿಗಳಲ್ಲಿ ಸದಾ ಮೊಳಗುತ್ತಿದೆ. ಮೊದಲನೆಯದ್ದು, ತನ್ನ ಮೇಲೆ ಆಶೀರ್ವಾದವನ್ನು ಮಾಡಿಕೊಳ್ಳಬೇಕೆಂದರೆ ಸೂಕ್ಷ್ಮ ಅಭಿಮಾನವನ್ನು ಗುರುತಿಸಿ ಅದನ್ನು ಬೇಗನೆ ಸಮಾಪ್ತಿ ಮಾಡಿಬಿಡಿ. ಎರಡನೆಯದು, ತನ್ನ ಸ್ಥಿತಿಯನ್ನು ಆ ರೀತಿ ಅಚಲ ಅಡೋಲ ಮಾಡಿಕೊಳ್ಳಿ, ಯಾವುದರಿಂದ ಸಮಯ ಸಂಕಲ್ಪ ಸ್ವಲ್ಪವೂ ವ್ಯರ್ಥವಾಗಿ ಹೋಗದಿರಲಿ. ಮೂರನೆಯದು, ಜಗತ್ತಿನ ದುಃಖ ನೋವನ್ನು ದೂರ ಮಾಡಲು ಇನ್ನೋಸೆಂಟ್, ಮುಕ್ತರು ಹಾಗೂ ಮಧುರರಾಗಿ ತಾಯಿಯ ಸಮಾನ ಪಾಲನೆ ನೀಡಿ. ನಾಲ್ಕನೆಯದು, ಅಧಿಕ ಯೋಚನೆ, ಮಾತು ಮತ್ತು ಚಿಂತೆ ಮಾಡುವುದರಿಂದ ಶಕ್ತಿ ಖರ್ಚಾಗುತ್ತದೆ. ಸೈಲೆನ್ಸ್ನಲ್ಲಿದ್ದಾಗ ಶಕ್ತಿಯು ಜಮಾ ಆಗುತ್ತದೆ. ಐದನೆಯದು, ಪರಚಿಂತನೆ ಹಾಗೂ ತಿರಸ್ಕಾರದ ನೋಟವನ್ನು ಸಮಾಪ್ತಿ ಮಾಡಿ ಸ್ವಚಿಂತನೆ ಹಾಗೂ ಪ್ರಭುಚಿಂತನೆ ಮಾಡಿ. ಆರನೆಯದು, ಖುಷಿಯ ಅದೃಷ್ಟಶಾಲಿ ಹಾಗೂ ಆನಂದ ಸ್ವರೂಪರಾಗಿರಬೇಕೆಂದರೆ ಬಾಬಾರವರ ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತಾ ಸಾಗಿ. ಏಳನೆಯದು, ಯಾರದ್ದೇ ತಪ್ಪನ್ನು ಚಿತ್ತದಲ್ಲಿಟ್ಟುಕೊಳ್ಳಬೇಡಿ. ಚಿತ್ತವನ್ನು ಸ್ವಚ್ಛವಾಗಿಟ್ಟುಕೊಂಡರೆ ನೆಮ್ಮದಿಯಿಂದಿರುತ್ತೀರಿ. ಎಂಟನೆಯದು, ತಪಸ್ವಿ ಆಗಲು ತ್ಯಾಗಿ ಆಗಿ. ಸ್ವಲ್ಪವೂ ಇಚ್ಛೆ ಅಥವಾ ಆಸಕ್ತಿ ಇರದಿರಲಿ. ಒಂಬತ್ತನೆಯದು, ತನ್ನ ಸ್ಥಿತಿಯನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕೆಂದರೆ ನೆನಪಿನಲ್ಲಿರುವ ಗುಪ್ತ ಅಭ್ಯಾಸ ಮಾಡುತ್ತೀರಿ. ಸಾಧಾರಣವಾಗಿ ಮಾತನಾಡುವ ಹಾಗೂ ಕೇಳುವ ಅಭ್ಯಾಸ ಇರದಿರಲಿ. ಹತ್ತನೆಯದು, ತನ್ನ ಸತೋಗುಣಿ ದೃಷ್ಟಿ ವೃತ್ತಿಯ ಮೂಲಕ ಪರಸ್ಪರದಲ್ಲಿ ಸತೋಗುಣಿ ವ್ಯವಹಾರದಿಂದ ತನ್ನ ಸಂಪೂರ್ಣತೆಯನ್ನು ಸಮೀಪ ತನ್ನಿ. 11ನೆಯದು, ಅಂತರ್ಮುಖಿ ಆಗಿಬಿಡಿ. ಆಗ ಅಷ್ಟಶಕ್ತಿಗಳು ಸಖಿಯ ರೂಪದಲ್ಲಿ ಜೊತೆಗಾರ ಹಾಗೂ ಸಹಯೋಗಿ ಆಗುತ್ತವೆ.
ಓಂ ಶಾಂತಿ.